Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ನೀವು ತುಂಬ ಕಡಿಮೆ ಅಮೌಂಟ್ನ ತಗೋತೀರಾ ಅಂತ. ಅದಕ್ಕೋಸ್ಕರ ಅದನ್ನು ಹೇಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ನನ್ನ ಕಂಪ್ಯೂಟರ್ ಮಿಷಿನ್ ಕೆಲಸ ಮಾಡ್ತಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ. ಅದ್ರ ಪಾಡ್ಗೆ ಅದು ಕೆಲಸ ಮಾಡ್ತಿದೆ, ನಾನು ವಿಡಿಯೋ ಮಾಡ್ತಿದ್ದೀನಿ. ನಾನು ಒಂದು ಲಂಗಾನ ಸ್ಟಿಚ್ ಮಾಡಿದ್ದೀನಿ, ಲಾಂಗ್ ಗೌನ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ, ಅದನ್ನು ನಿಮಗೆ ತೋರಿಸ್ತೀನಿ. ಈ ಥರ ನಾನು ಇತ್ತೀಚೆಗೆ ತುಂಬಾ ಸ್ಟಿಚ್ ಮಾಡಿದೆ, ಒಂದು ನಾಲ್ಕೈದು. ಆದರೆ ಅದನ್ನು ನಿಮಗೆ ವಿಡಿಯೋ ಮಾಡೋಕ್ಕೆ ತೋರಿಸೋದಕ್ಕೆ ಆಗಲಿಲ್ಲ, ಅದನ್ನು ಅರ್ಜೆಂಟಲ್ಲಿ ಕೊಡಬೇಕಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಇವಾಗ ಇದೊಂದೇ ಇದ್ದಿದ್ದು, ಇದನ್ನು ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇನ್ನೊಂದನ್ನು ಸ್ಟಿಚ್ ಮಾಡಬೇಕು, ಸ್ಟಿಚ್ ಮಾಡಿದ್ಮೇಲೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಸ್ಟಿಚ್ ಮಾಡಿದ್ದೀನಿ, ಬ್ಯಾಕು ಓಪನ್ ಇಟ್ಟಿದ್ದೀನಿ, ಫ್ರಂಟು ಬೋಟ್ ನೆಕ್ ಇಟ್ಟಿದ್ದೀನಿ, ಈ ರೀತಿ ನರಿಗೆನ ಕೊಟ್ಟಿದ್ದೀನಿ. ಒಂದು ಸೀರೆಯಲ್ಲಿ ಪೂರ್ತಿ ಸರ್ಗು ಮತ್ತು ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡು ಬಾಕಿದನ್ನೆಲ್ಲ ನರಿಗೆನೇ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಇದನ್ನು ಸ್ಟಿಚ್ ಮಾಡಬೇಕಾದ್ರೆ ನಾನು ಎರಡು ಫಾಲು ಕೂಡ ಹಾಕೋತೀನಿ, ಕೆಳಗಡೆಗೆ ಎರಡು ಫಾಲ್ನ ಅಟ್ಯಾಚ್ ಮಾಡಿಕೊಂಡು ಎರಡು ಫಾಲು ಕೂಡ ಹಾಕೋತೀನಿ. ಲೈನಿಂಗ್ ಎಲ್ಲ ನಾನೇ ಹಾಕಿ ಸ್ಟಿಚ್ ಮಾಡೋದಕ್ಕೆ ಇದಕ್ಕೆ ನಾನು ಸಾವಿರ ರೂಪಾಯಿ ಅಮೌಂಟ್ನ ತಗೋತೀನಿ. ಲೈನಿಂಗ್ ಎಲ್ಲ ನಾನೇ ಹಾಕಿ, ಮೇಲ್ಗಡೆ ಕಾಟನ್ ಲೈನಿಂಗು, ಕೆಳಗಡೆಗೆ ಲಂಗಕ್ಕೆಲ್ಲ ಲೈನಿಂಗು, ಮತ್ತು ಎರಡು ಫಾಲ್ನ ಹಾಕ್ತೀನಿ. ಇದನ್ನೆಲ್ಲ ಮಾಡಿ ನರಿಗೆನೆಲ್ಲ ನೀಟಾಗಿ ಕೊಟ್ಟು ಸ್ಟಿಚ್ ಮಾಡಿಕೊಡೋದಕ್ಕೆ ಸಾವಿರ ರೂಪಾಯಿ ಅಮೌಂಟ್ನ ತಗೋತೀನಿ. ನಾನು ಯಾವಾಗಲೂ ಹೇಳ್ದಾಗೆ ನಾನು ಹೇಳ್ದಷ್ಟೇ ಅಮೌಂಟೇ ಯಾರೂ ಕೊಡಲ್ಲ. ಆ ರೀತಿ ಕೊಟ್ಟು ಆ ರೀತಿ ಸ್ಟಿಚ್ ಮಾಡಿಕೊಟ್ಟು ಕೂಡ ನನಗೆ ತುಂಬ ಅಂದರೆ ತುಂಬಾ ಬೇಜಾರು ಮಾಡ್ತಾರೆ ಕೆಲವು ಕಸ್ಟಮರು. ಈಗ ನನ್ನ ನನಗೊಬ್ಬರು ಕಮೆಂಟ್ ಮಾಡಿದರು, ಯಾಕೆ ಇಷ್ಟೊಂದು ಅಮೌಂಟ್ನ ಕಡಿಮೆ ತಗೋತೀರಾ? ನಾನು ಇತ್ತೀಚೆಗೆ ಹಾಕಿರೋಂಥ ವೀಡಿಯೋದಲ್ಲೆಲ್ಲ ಎಲ್ಲೋ ಒಬ್ಬರು ಇಬ್ಬರು ಮಾತ್ರ ನನಗೆ ಇದಕ್ಕಿಂತ ಕಡಿಮೆ ಅಮೌಂಟ್ನ ತಗೋತೀವಿ ಅಂತ ಹೇಳಿದರು. ಇನ್ನು ಬಾಕಿಯವರೆಲ್ಲ ಜಾಸ್ತಿ ಅಮೌಂಟ್ನ ಕಡಿಮೆ ಅಮೌಂಟ್ನ ತಗೋತಿದ್ದೀರಾ, ನೀವು ಯಾಕೆ ಇಷ್ಟೊಂದು ಕಡಿಮೆ ಅಮೌಂಟ್ನ ತಗೋತೀರಾ, ನಾವು ಕೂಡ ಟೈಲರ್ಸು, ನೀವು ಯಾಕೆ ಇಷ್ಟು ಕಡಿಮೆ ಅಮೌಂಟ್ನ ತಗೋತೀರಾ ಅಂತ ಪದೇ ಪದೇ ಮೆಸೇಜ್ ಮಾಡ್ತಿದ್ರಿ. ಅದಕ್ಕೋಸ್ಕರ ನಿಮಗೆ ಹೇಳೋಣ ಅಂತ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನಾನು ಇಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟು ಇಷ್ಟೆಲ್ಲ ನಾನು ಅವರಿಗೆ ಸಪೋರ್ಟ್ ಮಾಡಿದ್ರು ಕೂಡ ಕೆಲವು ಕಸ್ಟಮರು ತುಂಬ ಅಂದರೆ ತುಂಬಾ ಬೇಜಾರು ಮಾಡ್ತಾರೆ. ಈ ಸಾಮಾನ್ಯವಾಗಿ ನಾವು ಸ್ಟಿಚ್ ಮಾಡಿದಾಗ ಸ್ವಲ್ಪ ಅಮೌಂಟ ಬಿಟ್ಕೊಡಿ ಅಂತ ಕೇಳೋದು ಸಹಜ. ಅದು ಆ ರೀತಿ ಕೇಳಿದ್ರೆ ನನಗೆ ಬೇಜಾರಾಗಲ್ಲ, ಅಷ್ಟಲ್ಲಿ ಇಷ್ಟು ಅಮೌಂಟ್ನ ಕೊಡಿ ಅಂತ ನಾನು ಈಸ್ಕೋತೀನಿ. ಇತ್ತೀಚೆಗೆ ನಾನು ಸುಮಾರು ಈ ಥರ ನಾನು ಇವಾಗ ತೋರಿಸಿದ್ನಲ್ಲ ಅದೇ ಥರದ್ದು ಮೂರು ನಾಲ್ಕು ಸ್ಟಿಚ್ ಮಾಡಿದೆ, ಮೂರು ಸ್ಟಿಚ್ ಮಾಡಿದೆ, ಇನ್ನು ಒಂದು ಇಲ್ಲೇ ಇದೆ, ಅದನ್ನು ಸ್ಟಿಚ್ ಮಾಡಬೇಕು. ಮೂರನ್ನ ಸ್ಟಿಚ್ ಮಾಡಿದೆ, ಮೂರರಲ್ಲಿ ಒಂದು ಈ ರೀತಿ ದೊಡ್ಡದು, ಇನ್ನೊಂದು ಚಿಕ್ಕದು, ಒಂದೂವರೆ ಎರಡು ವರ್ ಎರಡು ವರ್ಷದ ಪಾಪುಗೆ ಒಂದೇ ಸೀರೆಯಲ್ಲಿ ಎರಡು ಎರಡನ್ನ ಸ್ಟಿಚ್ ಮಾಡಿದೆ. ಇಬ್ಬರಿಗೆ ಆ ರೀತಿ ಸ್ಟಿಚ್ ಮಾಡಿದೆ, ಒಂದು ದೊಡ್ಡವರಿಗೆ, ಇನ್ನೊಂದು ಚಿಕ್ಕ ಪಾಪುಗೆ, ಒಂದೂವರೆ ಎರಡು ವರ್ಷದ ಪಾಪುಗೆ ಇಬ್ರಿಗೂ ಸ್ಟಿಚ್ ಮಾಡಿದೆ. ಎರಡು ಆ ಥರ ಸ್ಟಿಚ್ ಮಾಡಿದೆ. ಒಂದು ಲಂಗ ದಾವಣಿನ ಸ್ಟಿಚ್ ಮಾಡಿದೆ, ಅದಕ್ಕೂ ಅಷ್ಟೇ ಒಂದು ಸೀರೆ ಪೂರ್ತಿನೇ ಹಾಕಿ ಲಂಗ ಬ್ಲೌಸ್ನ ಬೇರೆ ಬೇರೆ ಸ್ಟಿಚ್ ಮಾಡಿಕೊಟ್ಟೆ. ಅದಕ್ಕೂ ಕೂಡ ಬಫ್ ಎಲ್ಲ ಮಾಡಿ ಸ್ಲಿ ಬ್ಲೌಸಿಗೆ ಸ್ಟಿಚ್ ಮಾಡಿಕೊಟ್ಟೆ. ನಾನು ಅವರಿಗೆ ಅದಕ್ಕೆ ಸಾವಿರದ ಇನ್ನೂರು ರೂಪಾಯಿ ಏನೋ ಅಮೌಂಟ್ನ ಹಾಕಿದ್ದೆ ಲಂಗ ದಾವಣಿನ ಸ್ಟಿಚ್ ಮಾಡೋದಕ್ಕೆ. ಮತ್ತು ಮ ಪಾಪುಗೆ ಮತ್ತು ದೊಡ್ಡವ್ರಿಗೆ ಸ್ಟಿಚ್ ಮಾಡಿದೆ ಅಂತ ಹೇಳಿದ್ನಲ್ಲ ಒಂದೇ ಸೀರೆಯಲ್ಲಿ, ಅವರಿಗೆ ಸಾವಿರದ ನಾನ್ನೂರು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟ್ನ ಹಾಕಿದ್ದೆ. ಅವರು ಇಷ್ಟೊಂದು ಅಮೌಂಟ್ನ ಹಾಕಿದ್ದೀರಾ, ಜಾಸ್ತಿ ಆಯಿತು ಇದಕ್ಕೆ ನೀವು ಹಾಕಿರುವಂಥ ಅಮೌಂಟು ಅಂತ ಹೇಳಿದ್ರು. ಕೊನೆಗೆ ಏನು ಮಾಡಿದ್ರು ಅಂದರೆ, ನೀವು ಹೇಳಿದ್ದೆ ಸ್ಟಾರ್ಟಿಂಗು ಎಂಟುನೂರು ರೂಪಾಯಿ ಹೇಳಿದ್ರಿ, ಎಂಟುನೂರು ರೂಪಾಯಿ ಹೇಳಿದ್ದಕ್ಕೋಸ್ಕರ ನಾವು ಇದನ್ನು ತಂದುಕೊಟ್ಟು, ಇಲ್ಲಾಂದರೆ ನಿಮ್ಮ ಹತ್ರ ಸ್ಟಿಚ್ಚೇ ಮಾಡಿಸ್ಕೊತಿರ್ಲಿಲ್ಲ ಅಂತ ಹೇಳಿದ್ರು. ನಾನು ಹೇಳಿದ್ದು ಬರೀ ಒಬ್ಬರಿಗೆ ಮಾತ್ರ, ಲೈನಿಂಗ್ ಎಲ್ಲ ನೀವೇ ತಂದುಕೊಟ್ರೆ ಎಂಟುನೂರು ರೂಪಾಯಿ ಆಗುತ್ತೆ ಅಂತ ಹೇಳಿದ್ದೆ ಅವರಿಗೆ. ಲೈನಿಂಗ್ ಎಲ್ಲ ನಾನೇ ಹಾಕಿ ಮತ್ತು ಫಾಲೆಲ್ಲ ನಾನೇ ಹಾಕಿ ಸ್ಟಿಚ್ ಮಾಡಿದ್ರೆ ಸಾವಿರ ರೂಪಾಯಿ ಆಗುತ್ತೆ ಪಾ ಅಂತ ಹೇಳಿದ್ದೆ. ಆದರೆ ಅವರು ಅದನ್ನು ಅವತ್ತು ಹೇಳಿದ್ದನ್ನೇ ಬೇರೆ ಥರ ಮಾಡಿಕೊಂಡು ತಿರ್ಗಾ ಇವತ್ತೇ ಬೇರೆ ಥರ ಹೇಳ್ತಾರೆ. ಅಮೌಂಟ್ ಎಷ್ಟೊಂದೆಲ್ಲ ಸ್ಟಿಚ್ ಮಾಡಿದ್ದೀನಿ ಅಂದರೆ ಆರು ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ ನಾನು ಅವರಿಗೆ. ಒಬ್ಬರಿಗೆ ಮೂರು, ಒಬ್ಬರಿಗೆ ಎರಡು, ಒಬ್ಬರಿಗೆ ಒಂದು, ಈ ರೀತಿ ಇಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೆ. ಎರಡು ಬ್ಲೌಸ್ನ ಮಾತ್ರ ನಾನು ಯಾವುದೇ ರೀತಿ ಡಿಸೈನ್ ಮಾಡಿರಲಿಲ್ಲ. ನಾಲ್ಕು ಬ್ಲೌಸ್ನ ತುಂಬ ಡಿಸೈನ್ ಮಾಡಿದ್ದೆ. ನಾನ್ನೂರೈವತ್ತು ರೂಪಾಯಿ ಅಮೌಂಟ್ನ ಹೇಳಿದ್ದೆ. ಸೀರೆಗೆ ಫಾಲೆಲ್ಲ ಹಾಕಿ ಕ್ಯಾನ್ವಾಸ್ ಕೊಟ್ಟು ಡಿಸೈನ್ ಮಾಡಿರುವಂಥದ್ದಕ್ಕೆ ನಾನ್ನೂರೈವತ್ತು ರೂಪಾಯಿ ಅಮೌಂಟು ಜಾಸ್ತಿ ಆಯಿತು, ಇಷ್ಟೊಂದು ಅಮೌಂಟ್ ಹಾಕಿದ್ದೀರಾ ಅಂತ ಹೇಳಿದರು. ನನಗೆ ತುಂಬಾ ಬೇಜಾರಾಯಿತು. ಅದು ಜೊತೆಗೇನು ಅಂದರೆ ಅವರು ಪೆನ್ನು ಮತ್ತು ಹಾಳೆನ ಕೊಡಿ, ನಾನೇ ಬಿಲ್ ಹಾಕ್ತೀನಿ, ನೀವು ಸರಿಯಾಗಿ ಬಿಲ್ ಹಾಕಿಲ್ಲ ಅಂತ ಕೇಳಿದರು. ಅದಂತೂ ತುಂಬಾ ಬೇಜಾರಾಯಿತು. ಅದಕ್ಕೆ ಖುಷಿ ಏನೋ ಒಂಥರ ನಗು ಬಂತು ನನಗೆ ಅದನ್ನು ಹೇಳ್ತಿದ್ದಂಗೆ. ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಮೊದಲಿಗೆ ಮಾತಾಡೋದು ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ಅದರೊಳಗೆ ಈ ರೀತಿ ಮಾಡಿದಾಗ ನನ್ನನ್ನೇ ಜಗಳ ಮಾಡ್ತೀಯಾ ಅಂತ ಹೇಳ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಕೆಲವು ಕಸ್ಟಮರ್ ಇರ್ತಾರೆ. ಆದರೆ ನಾನು ಹೇಳೋದು ಇಷ್ಟೇ, ಇಷ್ಟೊಂದೆಲ್ಲ ಬಟ್ಟೆನ ಸ್ಟಿಚ್ ಮಾಡಿಸಿದ್ದೀವಿ, ಸ್ವಲ್ಪ ಅಮೌಂಟ್ ಇಟ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರೆ ನನಗೇನು ಬೇಜಾರಾಗ್ತಿರ್ಲಿಲ್ಲ. ಕೊನೆಗೂ ಅವರು ಅವರೇ ಬಿಲ್ ಹಾಕಿ ಅವರೇ ಒಂದೊಂದರಲ್ಲೂ ಇಷ್ಟಿಷ್ಟು ಅದಕ್ಕೆ ಏನು ಮಾಡ್ತಾರೆ ಅಂದರೆ, ಕೆಲವು ಕಸ್ಟಮರು ಸ್ಟಿಚ್ ಮಾಡೋರ್ಗೂ ಸುಮ್ಮನೆ ಇರ್ತಾರೆ. ಸ್ಟಿಚ್ ಮಾಡಿದ್ಮೇಲೆ ಅಕ್ಕಂದೇ ಬೇರೆ, ನಂದೇ ಬೇರೆ, ತಂಗಿದೇ ಬೇರೆ ಬಿಲ್ ಹಾಕಿ ಅಂತ ಹೇಳ್ತಾರೆ. ಮುಲ್ ಮೂರು ಬಿಲ್ನ ಹಾಕ್ಸ್ಬಿಟ್ಟು ಕೊನೆಗೆ ಏನು ಮಾಡ್ತಾರೆ, ಅದ್ರಲ್ಲಿ ಸ್ವಲ್ಪ ಇದ್ರಲ್ಲಿ ಸ್ವಲ್ಪ ಇದ್ರಲ್ಲಿ ಸ್ವಲ್ಪ ಇಟ್ಕೊಂಡು ಕೊಡ್ತಾರೆ. ಪರವಾಗಿಲ್ಲ ಅಂದ್ಬಿಟ್ಟು ನನಗೇನೆ ತುಂಬ ಬೇಜಾರಾಯಿತು. ಮತ್ತು ಏನಪ್ಪ ಅಂದರೆ, ನಮಗೆ ಅವತ್ತು ಯಾರೋ ಒಬ್ಬರು ತೀರೋಗಿದ್ರು, ಅಲ್ಲಿಗೆ ಹೋಗಬೇಕಿತ್ತು. ಅರ್ಜೆಂಟ್ ಇದ್ದರೂ ಕೂಡ ನಾನು ಅವರಿಗೆ ಸ್ಟಿಚ್ ಮಾಡಿಕೊಟ್ಟು ಆಮೇಲೆ ಹೋದೆ. ನಾನು ಅವರಿಗೆ ಒಪ್ಕೊಂಡಿದ್ದೀನಿ ಕೊಡಲೇಬೇಕು ಅಂತ ಸ್ಟಿಚ್ ಮಾಡಿಕೊಟ್ಟು ಅವ್ರಿಗೆ ಹೇಳ್ದೆ, ಈ ರೀತಿ ಸಾವಿದೆ, ಆದರೂ ಕೂಡ ನಿಮಗೆ ಸ್ಟಿಚ್ ಮಾಡಿಕೊಟ್ಟು ಹೋಗಬೇಕು ಅಂತಿದ್ದೀನಿ, ಆದರೂ ಈ ರೀತಿ ಮಾಡ್ತಿದ್ದೀರಾ ಅಂತ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮಕ್ಕಳು ಬೆಳವಣಿಗೆ ಆದರೆ ಇರಲಿ ಅಂತ ಕೆಳಗಡೆ ಎರಡೆರಡು ಇಂಚಷ್ಟು ಇಡಿ ಇಡೀರಿ ಅಂತ ಹೇಳಿದರು. ಅದನ್ನು ಕೂಡ ಫೋಲ್ಡ್ ಮಾಡಿ ಹಿಡ್ದು ನಾನು ಕೆಲಸ ಮಾಡಿಕೊಟ್ಟೆ. ಆ ಕಸ್ಟಮರು ರೆಗ್ಯುಲರ್ ಕಸ್ಟಮರ್ ಆಗಬೇಕು, ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ರೆ ಅವರು ಒಂದು ನಾಲ್ಕು ಜನ ಕೇಳ್ತಾರೆ, ಇದೆಲ್ಲ ಫಂಕ್ಷನ್ಗೆ ಹಾಕುವಂಥ ಬಟ್ಟೆ ಅಂತ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟೆ. ಆದರೆ ಅವ್ರು ಆ ರೀತಿ ಬೇಜಾರು ಮಾಡಿದ್ರು. ಅವ್ರ ಹತ್ರ ಎಲ್ಲದನ್ನು ಹೇಳ್ದೆ, ಈ ರೀತಿ ಸಾವಿದೆ, ನಾನು ಆದರೂ ಕೂಡ ನಿಮಗೆ ಬಟ್ಟೆನ ಸ್ಟಿಚ್ ಮಾಡಿಕೊಡ್ತಿದ್ದೀನಿ, ಮತ್ತು ಈ ರೀತಿ ಎಲ್ಲ ನಾನು ಫಾಲೆಲ್ಲ ಹಾಕಿದ್ದೀನಿ, ಲೈನಿಂಗ್ ಎಲ್ಲ ಖರ್ಚು ಇಷ್ಟು ಬೀಳುತ್ತೆ, ನೀವು ಇಷ್ಟು ಈ ರೀತಿ ಮಾತಾಡಬೇಡಿ ಅಂತೆಲ್ಲ ಕೇಳಿದ್ರೂ ಕೂಡ ಅವ್ರು ಆ ರೀತಿ ಮಾಡಿದ್ರು. ನನಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಆ ಅಮೌಂಟನ್ನು ಕೊಡುವಾಗ ಎಲ್ಲ ಕಸ್ಟಮರು ಸಹಜ, ಅದು ಇಟ್ಕೊಂಡು ಕೊಡುವಂಥದ್ದು. ಅದು ಇಟ್ಕೊಂಡು ಕೊಟ್ಟಿದ್ದು ನನಗೆ ಬೇಜಾರೇನಿಲ್ಲ. ಆದರೆ ಅವ್ರು ಮಾತಾಡಿದ ರೀತಿ, ಅವ್ರು ಕೇಳಿದ ರೀತಿ ಅದೆಲ್ಲ ಬೇಜಾರಾಯಿತು. ಯಾಕೆ ಇದನ್ನು ನಿಮ್ಮ ಹತ್ರ ಹೇಳ್ಕೊತಿದ್ದೀನಿ ಅಂದರೆ, ನನಗೆ ತುಂಬ ಜನ ಕಮೆಂಟ್ ಮಾಡ್ತೀರಾ, ತುಂಬ ಕಡಿಮೆ ಅಮೌಂಟ್ನ ತಗೋತಿದ್ದೀರಾ ನೀವು, ಅಷ್ಟೊಂದು ಕಡಿಮೆ ಅಮೌಂಟ್ನ ತಗೋಬೇಡಿ, ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಅಂತ. ಇಷ್ಟು ಅಮೌಂಟ್ನ ತೊಗೊಂಡೇ ಈ ರೀತಿ ಎಲ್ಲ ಮಾತಾಡ್ತಾರೆ, ಇನ್ನೂ ಜಾಸ್ತಿ ಅಮೌಂಟ್ನ ತಗೊಂಡ್ರೆ ಕೊಡ್ತಾರೆ ಹೇಳಿ ನಮ್ಮ ಕಡೆ. ಅಷ್ಟೆಲ್ಲ ಮಾಡಿ ನಾನು ಎಷ್ಟೋ ಜನಕ್ಕೆ ತುಂಬಾ ಸಪೋರ್ಟಿವ್ ಆಗೋ ರೀತಿ ಮಾಡ್ತೀನಿ, ಪರವಾಗಿಲ್ಲ ಕೊಡಿ ಅಂತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾನು ಸ್ಟಿಚ್ ಮಾಡಿಕೊಡ್ಬೇಕಾದ್ರೆ ಎಕ್ಸ್ಟ್ರಾ ಅಮೌಂಟೆಲ್ಲ ತಗೊಳ್ಳಲ್ಲ, ಕೆಲವೊಂದು ಡಿಸೈನ್ಗಳಿಗೆ ಎಕ್ಸ್ಟ್ರಾ ಅಮೌಂಟೆಲ್ಲ ತಗೊಳ್ಳಲ್ಲ. ಕೆಲವೊಬ್ಬರಿಗೆ ತುಂಬ ಅಡ್ಜಸ್ಟ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಡ್ತೀನಿ. ಕೆಲವೊಬ್ಬರಿಗೆ ತುಂಬಾ ಈಗ ಬ್ಲೌಸ್ಗಳು ಕೊಟ್ಟಾಗ ಸ್ವಲ್ಪ ಸಣ್ಣ ಪುಟ್ಟದೇನಾರು ಆಲ್ಟ್ರೇಷನ್ ಕೊಟ್ಟರೆ ಅದಕ್ಕೆಲ್ಲ ಅಮೌಂಟ್ ತೊಗೊಳ್ಳಲ್ಲ, ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡಿ ಕೊಟ್ಟರೆ ಅದಕ್ಕೆ ಅಮೌಂಟ್ ತೊಗೊಳ್ಳಲ್ಲ. ಈ ರೀತಿ ಎಲ್ಲ ಮಾಡಿದ್ರೂ ಕೂಡ ಈ ರೀತಿ ಮಾಡ್ತಾರೆ. ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಇದನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನಿಸ್ತು ನನಗೆ. ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಅದಕ್ಕೋಸ್ಕರ ಅವರಿಗೋಸ್ಕರ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ನಂಗೆ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಅವ್ರಿಗೋಸ್ಕರನೇ ಹೇಳ್ತಿದ್ದೀನಿ. ಅವ್ರು ಹೇಳಿದ್ರು ಲೈನಿಂಗಿಗೆ ಬೇರೆ, ಲೈನಿಂಗ್ ಬ್ಲೌಸಿಗೆ ಬೇರೆ, ಜಿಗ್ಜಾಕಿಗೆ ಬೇರೆ, ಫಾಲ್ ಹಾಕೋಕ್ಕೆ ಬೇರೆ, ಈ ರೀತಿ ಅಮೌಂಟನ್ನ ತಗೊಳ್ಳಿ ನೀವು ಅಂತ. ನಾನು ಕೂಡ ಅದೇ ರೀತಿ ಅಮೌಂಟನ್ನ ಹೇಳ್ತೀನಿ. ಆದರೆ ಏನು ಮಾಡ್ತೀರಾ, ಕೆಲವರು ಕಸ್ಟಮರು ಅದಕ್ಕೆಲ್ಲ ಅಡ್ಜಸ್ಟ್ ಆಗಲ್ಲ. ಹೊಲ್ಸ್ಕೋವರೆಗೂ ಸುಮ್ಮನೆ ಇರ್ತಾರೆ. ಸ್ಟಿಚಿಂಗ್ ಆಗಿ ಅಮೌಂಟ ಹೇಳಿದ ಮೇಲೇ ಅವರಿಗೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಎಲ್ಲ ಕಸ್ಟಮರ್ಗೂ ನಾನು ಹೇಳ್ತಿಲ್ಲ, ಎಲ್ಲರೂ ತಪ್ಪು ತಿಳ್ಕೊಬೇಡಿ. ತುಂಬ ಒಳ್ಳೆ ಕಸ್ಟಮರ್ಗಳು ಕೂಡ ಇದ್ದಾರೆ, ಯಾವುದೇ ರೀತಿ ಬಾರ್ಗಿಂಗ್ ಮಾಡದೆ ಹೇಳ್ದಷ್ಟು ಅಮೌಂಟ್ ಕೊಡುವಂಥವ್ರು ಇದ್ದಾರೆ. ಕೆಲವು ಕಸ್ಟಮರು ಸ್ಟಿಚಿಂಗ್ ಆದಮೇಲೆ ಅವ್ರಿಗೆ ಅಮೌಂಟ್ ಕೊಡೋದಕ್ಕೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ಆ ರೀತಿ ಮಾಡೋರು ಇದ್ದಾರೆ. ಕೆಲವು ಕಸ್ಟಮರ್ ಒಳ್ಳೆ ರೀತಿಲಿ ನಾನು ರೆಗ್ಯುಲರಾಗಿ ನಿಮ್ಮ ಹತ್ರನೇ ಬರ್ತಿದ್ದೀನಿ, ಈ ರೀತಿ ಸ್ವಲ್ಪ ಅಮೌಂಟ್ ಕಡಿಮೆ ಮಾಡ್ಕೊಳ್ಳಿ ಅಂತ ಅನ್ ಹೇಳ್ಕೊಂಡು ಸ್ಟಿಚ್ ಮಾಡಿಸ್ಕೊಳ್ಳೋರು ಇದ್ದಾರೆ. ಎಲ್ಲ ಕಸ್ಟಮರ್ಗೂ ನಾನು ಆ ರೀತಿ ಹೇಳ್ತಿಲ್ಲ, ಯಾರಾದರೂ ತಪ್ಪು ತಿಳ್ಕೊಬೇಡಿ ವೀಡಿಯೋಸ್ನ ನೋಡ್ತಿರೋರು. ಎಲ್ಲರಿಗೂ ಆ ರೀತಿ ಏನು ಹೇಳ್ತಿಲ್ಲ ನಾನು. ನಾನು ಈ ರೀತಿ ಸ್ವಲ್ಪ ಒಂದಷ್ಟು ಜನ ಈ ರೀತಿ ಇದ್ದಾರೆ, ನೀವು ಈ ರೀತಿ ಕಡಿಮೆ ಅಮೌಂಟನ್ನ ತಗೊಳ್ಳಿ ಅಂದರೆ ನಾನು ಏನು ಮಾಡೋದು ಅಂತ ನನಗೆ ಕಮೆಂಟ್ ಮಾಡಿರೋರಿಗೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ನಾನು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆನೇ ಸ್ಟಿಚ್ ಮಾಡೋದಕ್ಕೆ ಯಾರಿಗೂ ಏನು ಇಷ್ಟ ಆಗಲ್ಲ. ಅಷ್ಟೊಂದೆಲ್ಲ ಬಂಡವಾಳ ಹಾಕಿದ್ದೀನಿ, ಅಷ್ಟೊಂದೆಲ್ಲ ಮಾಡ್ತಿದ್ದೀನಿ, ಮತ್ತು ನಾನು ಸ್ಟಿಚ್ ಮಾಡೋರಿಗೂ ಕೂಡ ಕೊಡಬೇಕು. ಹಾಗಿರಬೇಕಾದ್ರೆ ನನಗೂ ಕೂಡ ಸಮಸ್ಯೆ ಇರುತ್ತೆ. ಆದರೆ ಏನು ಮಾಡ್ತೀರಾ, ಕೆಲವೊಬ್ರು ಅಡ್ಜಸ್ಟ್ ಮಾಡ್ಕೋತಾರೆ, ಕೆಲವೊಬ್ರು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಕೇಳೋ ರೀತಿಲಿ ಕೇಳಿದ್ರೆ ನನಗೇನು ಬೇಜಾರಾಗಲ್ಲ. ಸಹಜವಾಗಿ ಕೇ ಯಾವ್ಯಾವ ರೀತಿ ಯಾವ್ಯಾವ ಕಸ್ಟಮರ್ಗೆ ಯಾವ ರೀತಿ ತೊಗೋಬೇಕು ಅನ್ನೋದು ನಾವು ಅಡ್ಜಸ್ಟ್ ಮಾಡಿಕೊಂಡೇ ಆ ಅಮೌಂಟನ್ನ ತಗೊಳ್ಳೋವಂಥದ್ದು. ಎಲ್ಲರಿಗೂ ಒಂದೇ ರೀತಿ ಬಿಲ್ ಹಾಕಲ್ಲ, ಎಲ್ಲರಿಗೂ ಕೂಡ ಅಷ್ಟೇ ಹೇಳೋದಿಷ್ಟೇ. ನೀವು ಕೂಡ ನಿಮ್ಮ ಕಡೆ ಏನಿದೆ ಅದನ್ನೇ ಮಾತ್ರ ತಗೊಳಕ್ಕೆ ಸಾಧ್ಯ ಅಲ್ವಾ? ಅದನ್ನು ಬಿಟ್ಟು ಯಾವುದೋ ಯೂಟ್ಯೂಬ್ನ ನೋಡೋ ಇಲ್ಲ ಇನ್ನೂ ಯಾರೋ ತಗೋತಿದ್ದಾರೆ ಅಂತ ನೋಡೋ ಅಮೌಂಟನ್ನ ತಗೊಳ್ಳೋದಕ್ಕಾಗಲ್ಲ. ಯಾರೋ ಹೇಳಿದ್ರು ಅಂತಲೂ ಕೂಡ ನಾವು ಅಮೌಂಟನ್ನ ತಗೊಳ್ಳೋದಕ್ಕಾಗಲ್ಲ. ನಮ್ಮ ಕಡೆ ಏನು ನಡೀತಿದೆ ಮತ್ತು ನಾವು ಸ್ಟಿಚ್ ಮಾಡೋದಕ್ಕೆಲ್ಲ ಎಷ್ಟೆಷ್ಟು ಅದು ಲೈನಿಂಗು ಮತ್ತು ವರ್ಕು ಎಲ್ಲ ನೋಡಿ ನಾವು ಅಮೌಂಟನ್ನ ತಗೋಬೇಕಾಗತ್ತೆ. ಅಷ್ಟನ್ನು ಬಿಟ್ಟು ಅವ್ರು ನೋಡಿ ಇವ್ರು ನೋಡಿ ಅಮೌಂಟನ್ನು ತಗೊಳ್ಳೋದಕ್ಕಾಗಲ್ಲ. ನನಗೆ ಕಮೆಂಟ್ ಮಾಡಿರೋರಿಗೋಸ್ಕರ ನಾನು ಇದನ್ನು ಹೇಳ್ತಿದ್ದೀನಿ. ನಮ್ಮಲ್ಲಿ ನಡೆಯುವಂಥದ್ದನ್ನು ನಾನು ಮಾಡ್ತಿದ್ದೀನಿ. ಇಷ್ಟೆಲ್ಲ ಮಾಡು ನನ್ನ ವೀಡಿಯೋಸ್ನ ನೋಡಿ ನೀವು ಎಲ್ಲದರಲ್ಲೂ ಕೂಡ ಎಷ್ಟು ಅಮೌಂಟ್ ಇದೆ ಅಂತ ಹೇಳಿದ್ದೀನಿ ನಿಮಗೆ. ಅಷ್ಟೆಲ್ಲ ಇದ್ಕೊಂಡು ಅಷ್ಟೆಲ್ಲ ಮಾಡಿನೂ ಕೂಡ ನನಗೆ ಈ ರೀತಿ ಮಾಡ್ತಾರೆ ಕಸ್ಟಮರು ಅಂದರೆ ನಾನು ಇನ್ನೂ ಸ್ವಲ್ಪ ಜಾಸ್ತಿ ಅಮೌಂಟನ್ನ ತಗೊಂಡ್ರೆ ಕೊಡ್ತಾರಾ ಹೇಳಿ ಅಲ್ವಾ? ಈಗಿರಬೇಕಾದ್ರೆ ನೀವು ಕೂಡ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ನೋ ನೋಡೋದ್ರಿಂದ ನಮಗೂ ಕೂಡ ವಿಡಿಯೋ ಮಾಡಾಕೋದಕ್ಕೆ ಖುಷಿಯಾಗುತ್ತೆ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ.